Hi friends, welcome back to our channel. ನಾನು Sudeep from Technical Good News Kannada. ಸೂತ್ರ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನಿನ್ನೆ ನಮ್ಮ bengalurubulls VS Bengal Warriors. So ಈ ಮ್ಯಾಚ್ನಲ್ಲಿ ನಮ್ಮ ತಂಡ ಒಂದು ರೇಂಜಿಗೆ ಕಳಪೆ ಪ್ರದರ್ಶನ ನೀಡಿದೆ ಅಂತಲೇ ಹೇಳ್ಬೋದು. ಸೊ ಎನಿವೆ ಮ್ಯಾಚನ್ನು ನಾವು ಸೋತಿದ್ದೀವಿ. ಸೊ ಮ್ಯಾಚ್ ಸೋತ ನಂತರ ಪ್ರೆಸ್ ಕಾನ್ಫರೆನ್ಸಲ್ಲಿ ನಮ್ಮ ಕೋಚ್ ಅವರು ಯಾವ ಕಾರಣದಿಂದ ಒಂದು ಮ್ಯಾಚನ್ನು ಸೋತ್ವಿ, ಹಾಗೆಯೇ ಸುರೇಂದರ್ ಸಿಂಗ್ ಅವರು ಯಾಕೆ ಮ್ಯಾಚನ್ನು ಆಡಲಿಲ್ಲ, ಸಬ್ಸ್ಟಿಟ್ಯೂಟ್ ಯಾಕೆ ಮಾಡಿದ್ರು ಪ್ರದೀಪ್ ಅವ್ರನ್ನ, ಸೊ ಈ ರೀತಿಯಾಗಿ ಹಲವಾರು ಕ್ವಶನ್ಗಳನ್ನ ಕೇಳಿದ್ರು. ಸೊ ಅದಕ್ಕೆಲ್ಲ ಆನ್ಸರ್ ಏನನ್ನ ಕೊಟ್ಟರು ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ಕೋಚ್ ಅವ್ರನ್ನ ಕ್ವಶನ್ ಕೇಳ್ತಾರೆ, ಅದೇನಂತ ಹೇಳಿದ್ರೆ ಇವತ್ತಿನ ಮ್ಯಾಚ್ನ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೇಳ್ತಾರೆ. ಸೊ ಅದಕ್ಕೆ ಕೋಚ್ ಅವರು ಹೇಳ್ತಾರೆ, ಸೊ ಇವತ್ತಿನ ಮ್ಯಾಚ್ ಏನಿದೆ ಅದು ಡಿಫೆನ್ಸಲ್ಲಿ ತುಂಬಾ ಕಳಪೆ ಪ್ರದರ್ಶನವನ್ನು ನೀಡಿದೆ. ಸೊ ಏನನ್ನ ಎಕ್ಸ್ಪೆಕ್ಟ್ ಮಾಡಿ ಇವತ್ತು 3 ಡೇಸ್ ಟ್ರೈನಿಂಗನ್ನು ಕೊಟ್ಟು ನಾನು ಕರ್ಕೊಬಂದಿದ್ದೆ, ಅದು ಇಲ್ಲಿ ಕಂಪ್ಲೀಟಾಗಿ ಫ್ಲಾಪ್ ಆಗಿದೆ. ಸೊ ರೈಡಿಂಗ್ ಡಿಪಾರ್ಟ್ಮೆಂಟ್ ಒಂದು ರೇಂಜಿಗೆ ಓಕೆ, ಬಟ್ ಸ್ಟಿಲ್ ಡಿಫೆನ್ಸ್ ಅನ್ನೋದು ವರ್ಕ್ ಆದರೆ ಮಾತ್ರ ಮ್ಯಾಚನ್ನು ನಾವು ವಿನ್ ಆಗಲಿಕ್ಕಾಗುತ್ತೆ ಅಂತ ಹೇಳಿದರು. ಸೊ ನೆಕ್ಸ್ಟ್ ಕ್ವಶನನ್ನು ಕೇಳ್ತಾರೆ, ಸುರ್ಜಿತ್ ಸಿಂಗ್ ಅವರು ಯಾಕೆ ಮ್ಯಾಚ್ಗೆ ಬಂದಿಲ್ಲ ಅಂತೇಳಿ. ಸೊ ಇನ್ಫ್ಯಾಕ್ಟ್ ಅವರೇನಾದರೂ ಬಂದಿದ್ದರೆ ಮ್ಯಾಚ್ನ ಡಿಫೆನ್ಸ್ ತುಂಬಾ ಸ್ಟ್ರಾಂಗ್ ಆಗಿತ್ತು ಅಂತ ನಮ್ಮ ಪರ್ಸ್ನಲ್ ಒಪಿನಿಯನ್. ಎನಿವೆ ಕೋಚ್ ಅವರು ಏನಂತ ಹೇಳಿದ್ರು ಅಂತ ಹೇಳಿದ್ರೆ, ಪ್ರಾಕ್ಟೀಸ್ ಸಮಯದಲ್ಲಿ ಸುರೇಂದರ್ ಸಿಂಗ್ ಅವರಿಗೆ ಸ್ವಲ್ಪ ಇಂಜುರಿ ಆಗಿದೆ. ಸೊ ಹಾಗಾಗಿ ಅವ್ರನ್ನ ಈ ಮ್ಯಾಚ್ನಲ್ಲಿ ನಾವು ಸ್ಟಾರ್ಟಿಂಗ್ ಸೆವೆನಲ್ಲಿ ಇಡ್ಲಿಕ್ಕಾಗಲಿಲ್ಲ ಅಂತ ಹೇಳಿದ್ದಾರೆ. ಹಾಗೆಯೇ ಬೇಗ ರಿಕವರಿ ಆಗ್ತಾರೆ ಅಂತ ಕೂಡ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಇರುವಂಥದ್ದು, ಪ್ರದೀಪ್ ನರ್ವಾಲ್ ಅವ್ರನ್ನ ಯಾಕೆ ಅಷ್ಟು ಬೇಗ ಸಬ್ಸ್ಟಿಟ್ಯೂಟ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ನಮ್ಮ ಕೋಚ್ ಅವರು ಹೇಳಿದ್ದು, ಸೊ ಅವರಿಗೆ ಸ್ವಲ್ಪ ಇಂಜುರಿ ಪ್ರಾಬ್ಲಮ್ ಇದೆ. ಸೊ ಸುರೇಂದರ್ ಸಿಂಗು ಇಂಜುರಿ, ಇವರು ಪ್ರದೀಪ್ ನರ್ವಾಲ್ಗೂ ಇಂಜುರಿ ಅಂತ ಹೇಳಿದರು. ಅದು ಎಷ್ಟರ ಮಟ್ಟಿಗೆ ಅವರಿಗೆ ಇಂಜುರಿ ಆಗಿದೆ, ಏನು ಫಿಟ್ನೆಸ್ ಇಲ್ವಾ, ಏನು ಗೊತ್ತಾಗ್ತಿಲ್ಲ. ಬಟ್ ಸ್ಟಿಲ್ ಅವರು ಹೇಳಿದಂಥ ಆನ್ಸರ್ ಇದು. ಅವರು ಕೂಡ ಕಮ್ ಬ್ಯಾಕ್ ಆಗ್ತಾರೆ, ಇನ್ನೂ ಕೂಡ ಮ್ಯಾಚಸ್ಗಳಿದೆ, ಸೊ ಅದರಲ್ಲಿ ಕಮ್ ಬ್ಯಾಕ್ ಮಾಡ್ತಾರೆ. ಸ್ಟಿಲ್ ಅವರಿಗೆ ಇಂಜುರಿ ಇದೆ, ಸೊ ಹಾಗಾಗಿ ಅವ್ರನ್ನ ಸಬ್ಸ್ಟಿಟ್ಯೂಟ್ ಮಾಡಿದ್ದೀನಿ ಅಂತ ಹೇಳಿದರು. ನೆಕ್ಸ್ಟ್ ಈ ಮ್ಯಾಚ್ನಲ್ಲಿ ಜೈ ಭಗವಾನ್ಗೆ ಯಾಕೆ ನೀವು ಅವಕಾಶವನ್ನು ಕೊಡಲಿಲ್ಲ ಸ್ಟಾರ್ಟಿಂಗ್ ಸೆವೆನ್ನಲ್ಲಿ ಅಂತ ಕೇಳಿದ್ರು. ಅದಕ್ಕೆ ನಮ್ಮ ಸ್ಟ್ರಾಟಜಿ ವೈಸ್ ನಾವು ಈ ಮ್ಯಾಚ್ನಲ್ಲಿ ಅವರ ವಿರುದ್ಧ ಗೇಮ್ ಪ್ಲೇ ಮಾಡಲಿಕ್ಕೆ ಅವರ ಅವಶ್ಯಕತೆ ಅಂದರೆ ಸ್ಟಾರ್ಟಿಂಗ್ ಸೆವೆನ್ನಲ್ಲಿ ಬೇರೆ ಪ್ಲೇಯರ್ಗೆ ಚಾನ್ಸ್ ಕೊಡೋಣ ಅಂಥೇಳಿ ಹಾಗೆ ಮಾಡಿದೆ ಅಂತ ಹೇಳಿದರು. ಎನಿವೆ ನಮ್ಮ ಒಪಿನಿಯನ್ ಏನು ಅಂತ ಹೇಳಿದ್ರೆ, ಯಾರಿಗೂ ಚಾನ್ಸ್ ಕೊಡಬೇಕಂತ ಹೋಗ್ತಿದ್ದೀರಾ, ಅಲ್ಲಿ ಅವರು ಯಶಸ್ವಿ ಆಗ್ತಾ ಇಲ್ಲ ಅಂತ ಹೇಳಿದಾಗ ಸಬ್ಸ್ಟಿಟ್ಯೂಟ್ ಮೂಲಕ ಅವ್ರನ್ನ ಜೈ ಭಗವಾನ್ಗೆ ಒಂದು ಚಾನ್ಸ್ ಕೊಟ್ಟಿದ್ರೆ ಒಳ್ಳೇದಿತ್ತು. ಜೈ ಭಗವಾನ್ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ಬೋದಿತ್ತು ಅನ್ನೋ ಯಾರಿಗೆ ಗೊತ್ತು. ಸೊ ನೆಕ್ಸ್ಟ್ ಕ್ವಶನ್ ಕೇಳ್ತಾರೆ, ಇಂಜುರಿ ಅಂತ ಹೇಳ್ತಿದ್ದೀರಾ, ಏನು ಇಂಜುರಿ ಆಗಿದೆ ನಿಮಗೆ ಅಂತೇಳಿ ಪ್ರದೀಪ್ ನರ್ವಾಲ್ ಅವರಿಗೆ ಕ್ವಶನನ್ನು ಕೇಳ್ತಾರೆ. ಸೊ ಆಗ ಪ್ರದೀಪ್ ನರ್ವಾಲ್ ಅವರು ಹೇಳ್ತಾರೆ, ಅಂತ ಮೇಜರ್ ಇಂಜುರಿ ಏನಿಲ್ಲ, ಬಟ್ ಮಸಲ್ ಸ್ವಲ್ಪ ಇಂಜುರಿ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಸೆಟ್ ಆಗಲಿಕ್ಕೆ ಟೈಮ್ ಬೇಕಾಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಹಾಗೆಯೇ ಅವರು ಮಾತಾಡ್ತಿರ್ಬೇಕಾದ್ರೆ ಕೋಚ್ ಕೂಡ ಹೇಳ್ತಾರೆ, ಸೊ ಮ್ಯಾಚ್ನಲ್ಲಿ ಸ್ವಲ್ಪ ಇಂಜುರಿ ಕಮ್ಮಿ ಆದಷ್ಟು ಒಳ್ಳೇದು, ಯಾಕಂತ ಹೇಳಿದರೆ ನೆಕ್ಸ್ಟ್ ಇನ್ನೂ ನಮಗೆ ತುಂಬಾ ಮ್ಯಾಚಸ್ಗಳಿದೆ, ಯಾವುದು ಮುಗ್ದೋಗಿಲ್ಲ ಇನ್ನೂ ಕೂಡ. ಸೊ ನಾವು ಕಮ್ಬ್ಯಾಕನ್ನು ಮಾಡ್ತೀವಿ ಅಂತ ಕೋಚ್ ಅವರು ಹೇಳಿದ್ದಾರೆ. ಸೊ ನೋಡೋಣ ಇದು ಯಾವ ಲೆವೆಲ್ಗೆ ವರ್ಕ್ ಆಗುತ್ತೆ ಅಂತೇಳಿ. ಏನೇ ಎಲ್ಲರೂ ಕೂಡ ನೆಕ್ಸ್ಟ್ ಮ್ಯಾಚಿಗೆ ಸ್ವಲ್ಪ ಗ್ಯಾಪ್ ಇದೆ, ಇಂಜುರಿಯಿಂದ ಹೊರಗೆ ಬನ್ನಿ, ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿ ಗೆಲ್ಲಿ ಅಂತೇಳಿ ನಮ್ಮ ಒಪಿನಿಯನ್ ಇದು. ಸೊ ಇದಿಷ್ಟು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಆದಂಥ ಮಾತು. ಸೊ ಇದಿಷ್ಟು ನಿನ್ನೆ ಆದಂಥ ಮ್ಯಾಚ್ನ ಬಗ್ಗೆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಆದಂಥ ಮಾತುಕತೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ನಮ್ಮ ತಂಡದ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಾಮೆಂಟ್ ಮೂಲಕ ತಿಳಿಸಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಅಪ್ಡೇಟ್ ಜೊತೆಗೆ. ಸೊ ಅಲ್ಲಿವರೆಗೂ ಟೇಕ್ ಅಂತ ಹೇಳ್ತಾ finally Sudeep signing off. Bye.